Chincholi ಪಟ್ಟಣದ ಚಂದಾಪುರದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಬಸವಾಭಿಮಾನಿ ಬಳಗದ ವತಿಯಿಂದ 890ನೇ ಬಸವ ಜಯಂತಿ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಕಾಳಗಿಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಕನ್ನಡ ಉಪನ್ಯಾಸಕರಾದ ಡಾಕ್ಟರ್ ಶಿವಶರಣಪ್ಪ ಮೋತಕ್ಪಲ್ಲಿ ಮಾತನಾಡಿ, ವಿಶ್ವಗುರು ಬಸವಣ್ಣನವರು ಇಡೀ ಕರ್ನಾಟಕಕ್ಕೆ ಅಲ್ಲ, ಇಡೀ ವಿಶ್ವಕ್ಕೆ ವಿಶ್ವಗುರು ಆಗಿದ್ದಾರೆ. ಬಸವಣ್ಣನವರ ವಚನಗಳು ನಾವೆಲ್ಲರೂ ಓದುವ ಅಭ್ಯಾಸವನ್ನು ಮಾಡಿಕೊಂಡು ಬಸವಣ್ಣನವರು ಹಾಕಿಕೊಟ್ಟ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ನಡೆಯಬೇಕು ಎಂದರು.
ಹೀಗಾಗಿ ಅವತ್ತಿನ ಆ ಸಾಮಾಜಿಕ ಸ್ಥಿತಿಗತಿ ಜಾತಿ ಪದ್ಧತಿಯಿಂದ, ಅಸ್ಪೃಶ್ಯತೆಯಿಂದ, ಮೂಢನಂಬಿಕೆಯಿಂದ, ಕಂದಾಚಾರಗಳಿಂದ, ವರ್ಗ ವರ್ಣ ಲಿಂಗದ ಅಸಮಾನತೆಯಿಂದ ಸಾವಿರ ಸಾವಿರ ಹೋಳುಗಳಾಗಿ ಒಡೆದು ಹೋಗಿತ್ತು ಅವತ್ತಿನ ಸಮಾಜ. ಅದಕ್ಕೆ ಒಂದು ಶಸ್ತ್ರಚಿಕಿತ್ಸೆಯ ಅವಶ್ಯಕತೆ ಕೂಡ ಇತ್ತು. ಅಂತಹ ವ್ಯಾಧಿಗೆ, ಅಂತಹ ರೋಗಕ್ಕೆ ಒಂದು ಚಿಕಿತ್ಸೆಯ ಅವಶ್ಯಕತೆ ಇತ್ತು. ಒಬ್ಬ ಚಿಕಿತ್ಸಕನಾಗಿ ಅವತ್ತಿನ ಸಮಾಜಕ್ಕೆ ಒಬ್ಬ ವ್ಯಕ್ತಿ ಬರಬೇಕಾಗಿತ್ತು. ಆ ವ್ಯಕ್ತಿನೇ ಆ ಯುಗದ ಅವತಾರ ಪುರುಷರಾಗಿ ಬಂದಿದ್ದು ವಿಶ್ವಗುರು ಬಸವಣ್ಣನವರು. ಕಲ್ಯಾಣದಲ್ಲಿ ಸಮಾನತೆಯನ್ನು ಸಾರಿ ವಿಶ್ವಕ್ಕೆ ತೋರಿಸಿಕೊಟ್ಟಂತ ಏಕೈಕ ವ್ಯಕ್ತಿ ಅದು ಗುರು ಬಸವಣ್ಣವರು ಅಂತ ನಾವು ಹೆಮ್ಮೆಯಿಂದ ಇವತ್ತು ಹೇಳಬೇಕಾಗತ್ತೆ. ಬಸವಣ್ಣವರು ಒಬ್ಬ ರಾಜನೀತಿಜ್ಞರಾಗಿ, ಆರ್ಥಿಕ ತಜ್ಞರಾಗಿ, ಸಾಮಾಜಿಕ ಸುಧಾರಕರಾಗಿ, ಧರ್ಮ ಪ್ರವರ್ತಕರಾಗಿ, ಎಲ್ಲಕ್ಕಿಂತ ಹೆಚ್ಚಾಗಿ ಒಬ್ಬ ಶ್ರೇಷ್ಠ ಭಕ್ತರಾಗಿ ನಮ್ಮ ಕಣ್ಣಿಗೆ ಕಾಣಿಸ್ಕೊಳ್ತಾರೆ. ಅಂತಹ ಬಸವಣ್ಣನವರ ಜೀವನ ಚರಿತ್ರೆಯ ಒಂದು ಇಷ್ಟು ಅಂಶಗಳನ್ನ ಮೆಲುಕು ಹಾಕೊಂಡು ಅವರ ಕೊಡುಗೆಗಳ ಬಗ್ಗೆ ನಾನು ಬರ್ತೀನಿ. ಯಾಕಂದ್ರೆ ಬಸವಣ್ಣ ಯಾರು ಅಂತ ನಾವು ಮೊದಲು ಅರ್ಥ ಮಾಡ್ಕೋದೇನೆ ಅವರ ತತ್ವ ಕಡೆ ಬಂದ್ರೆ ಅದು ತಪ್ಪಾಗತ್ತೆ. ಯಾಕಂತ ಕೇಳಿದ್ರೆ ಬಸವಣ್ಣನವರಂತಹ ಒಬ್ಬ ಅವತಾರ ಪುರುಷನ ನಮ್ಮ ದೇಶ ಎತ್ಕೊಟ್ಟಿದೆ ಅನ್ನೋದನ್ನ ನಾವೆಲ್ಲರೂ ಅಭಿಮಾನದಿಂದ ಹೆಮ್ಮೆಯಿಂದ ಹೇಳಬೇಕಾಗತ್ತೆ. ಬಾಗೇವಾಡಿಯ ತಾಲೂಕಿನಲ್ಲಿ ಅಥವಾ ಬಾಗೇವಾಡಿಯಲ್ಲಿ ಮಾದಿರಾಜ ಮತ್ತೆ ಮಾದಲಾಂಬಿಕೆಯ ಉದರದಲ್ಲಿ ಬಹುಶಃ ನಮ್ಮ ಯಾವುದೇ ಶರಣರ ವೈಯಕ್ತಿಕ ಇತಿಹಾಸಕ್ಕೆ ನಾವು ಹೋಗಿದ್ದೀವಿ ಅಂತಂದ್ರೆ ಇದಮಿತ್ತಂ ಅಂದ್ರೆ ಹೀಗೆ ಇತ್ತು ಅಂತ ಹೇಳೋದು ಬಹಳ ಕಷ್ಟ ಆಗುತ್ತೆ. ಆ ಕಾರಣಕ್ಕಾಗಿ ನಾವು ಸಮಕಾಲೀನ ವಚನಕಾರರ ಒಂದಿಷ್ಟು ವಿಷಯಗಳಿಟ್ಕೊಂಡು, ಜೊತೆಗೇನೆ ಅವರಾದ ನಂತರ ಬಂದಿರತಕ್ಕಂಥ ಹರಿಹರ, ರಾಘವಾಂಕ, ಶಿಂಗಿರಾಜ ಮತ್ತೆ ಭೀಮಕವಿ, ಪಾಲ್ಕುರ್ಕಿ ಸೋಮನಾಥ ಇಂತಹ ಒಂದು ಅವರ ನಂತರ ಬಂದಿರತಕ್ಕಂತಹ ಕವಿಗಳ ಕಾವ್ಯದ ಆಧಾರವಾಗಿ ಇಟ್ಕೊಂಡು ಅವರ ಚರಿತ್ರೆ ಕಟ್ತೀವಿ ಹೊರತು ಎಲ್ಲಿಯೂ ಕೂಡ ಶರಣರು ತಮ್ಮ ವೈಯಕ್ತಿಕ ಬದುಕಿಗೆ ಮಹತ್ವವನ್ನು ಕೊಡಲೇ ಇಲ್ಲ. ಸಾಮಾಜಿಕ ಚಿಂತನೆ.
ಈ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ಪೂಜ್ಯ ಶ್ರೀ ಸಿದ್ದರಾಮೇಶ್ವರ ಮಹಾಸ್ವಾಮಿಗಳು, ಬಸವ ಮಹಾಮನೆ, ಬಸವ ಕಲ್ಯಾಣ ಬಸವಾಭಿಮಾನಿಗಳ ಬಳಗದ ಅಧ್ಯಕ್ಷರಾದ ವೀರೇಶ್ ಎಂಪಳ್ಳಿ, ಉಪಾಧ್ಯಕ್ಷರಾದ ಶಿವಕುಮಾರ್ ಜಾಬಶೆಟ್ಟಿ, ಬಸವರಾಜ ಚೆನ್ನೂರ್ ಸೇರಿದಂತೆ ಅನೇಕ ಬಸವಾಭಿಮಾನಿಗಳು, ಸದಸ್ಯರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. Sanjeev Kumar Patil, on spot news, Chincholi. ನೀವು ಕೂಡ ಕಣ್ಣಿನ ಸಮಸ್ಯೆ ಎದುರಿಸುತ್ತಿದ್ದೀರಾ? ಎಲ್ಲಿ ಚಿಕಿತ್ಸೆ ಪಡೆಯಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಮತ್ತ್ಯಾಕೆ ತಡ?
ದೃಷ್ಟಿ ಐ ಆಸ್ಪತ್ರೆ ಕಲಬುರಗಿಗೆ ಭೇಟಿ ನೀಡಿ. ಖ್ಯಾತ ಅನುಭವಿ ವೈದ್ಯರಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ, ಕಣ್ಣಿನ ಪರೀಕ್ಷೆ, ಹೊಲಿಗೆ ರಹಿತ ಶಸ್ತ್ರಚಿಕಿತ್ಸೆ, ಪೊರೆ ಆಪರೇಷನ್, ಲೇಸರ್ ಇಂಜೆಕ್ಷನ್ ರಹಿತ ಶಸ್ತ್ರಚಿಕಿತ್ಸೆ, ಸಕ್ಕರೆ ಕಾಯಿಲೆ ಇರುವವರಿಗೆ ಲೇಸರ್ ಚಿಕಿತ್ಸೆ, ದೂರದೃಷ್ಟಿ ದೋಷ ಹಾಗೂ ಸಮೀಪ ದೃಷ್ಟಿದೋಷದ ಸಮಸ್ಯೆಗೆ ಸೂಕ್ತ ಪರಿಹಾರ, ಕನ್ನಡಕದ ಸೌಲಭ್ಯ, ಕಾಂಟ್ಯಾಕ್ಟ್ ಲೆನ್ಸ್ ಅಳವಡಿಕೆ, ಇಷ್ಟೆಲ್ಲ ಸೌಲಭ್ಯ ಒಂದೇ ಸೂರಿನಡಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಗಚ್ಚಿನ ಮನಿ ಟವರ್, ಬಿಗ್ ಬಜಾರ್ ಮುಂದುಗಡೆ, ಜಗತ್ circle, Kalaburagi. Phone number 7899328915.